ಟ್ರೆಡಿಷ್ನಲ್ ಆಗಿರಲಿ ಅಂತ ಈ ಥರ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಕರಿಮಣಿ ಸರ ಹಾಕೊಳ್ಳೋಣ, ಡಿಫ್ರೆಂಟ್. ಅದು ಅವರಿಗೆ ಬಿಸಿ ಬಿಸಿ ದೋಸೆ.
ಇಲ್ಲ, ಇಡ್ಲಿ ತರ್ಲಾ?
ಬೇಡ, ಸಾಕು ನನಗೆ. ಮಮ್ಮಿ ಬೇಕಾ ಇಡ್ಲಿ? ಬಜ್ಜಿ, ಮಾವಿನಹಣ್ಣು, ರೈಸ್ ಮಾಡಿಟ್ಟೈತೆ. ಅಕ್ಕ ಏನಿದು ಹೊಟ್ಟೆ ಉರಿ ನಿನಗೆ? ಗೈಸ್, ನಾನು ತುಪ್ಪ ಹಾಕವ್ರೆ, ಗೊಜ್ಜು ಹಾಕವ್ರೆ, ಎಲ್ಲ ಕೊಟ್ಟವ್ರೆ ಅಂತ ಹೊಟ್ಟೆ ಉರಿ ಇವನ್ಗೆ, ಅಲ್ಲೇನೋ?
ಏನಿಲ್ಲ.
Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಫೈವ್ ಓ ಕ್ಲಾಕ್ ಆಗಿದೆ. ಸೊ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಬೇಗ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಪೂಜೆ ಎಲ್ಲ ಮಾಡಬೇಕು. ನಮ್ಮ ಭುವಿ ಅವರು ಇವಾಗ ಎದ್ದಿದ್ದಾರೆ. ಗುಡ್ ಮಾರ್ನಿಂಗ್ ಬಂಗಾರಿ. Good morning. So ಪೂಜೆ ಸಾಮಾನೆಲ್ಲ ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ ನಮ್ಮ ಮಮ್ಮಿಯವರು. ಸೊ ಇವಾಗ ನಾವು ಪೂಜೆ ಮಾಡಬೇಕು. ನಮ್ಮ ಅಪ್ಪ ಅವರು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ನಮ್ಮ ಮಮ್ಮಿಯವರು ಏನೋ ಅವ್ರ ಹಸ್ಬೆಂಡ್ಗೆ ತಿಂಡಿ ಮಾಡಿಡ್ತಿದ್ದಾರೆ. ಅದಾದಮೇಲೆ ನಾವಿವಾಗ ಪೂಜೆ ಮಾಡಿ ಫ್ರೆಶ್ ಅಪ್ ಆಗಬೇಕು ಅಲ್ವಾ ಭುವಿ ಅವರೇ? ನಾನಿವಾಗ ಪೂಜೆ ಮಾಡಿ ಸ್ಯಾರಿ ಹಾಕೊಳ್ಳೋಣ ಟ್ರೆಡಿಷ್ನಲ್ ಆಗಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸ್ಯಾರಿ ಹಾಕೊಳ್ಳ ಡ್ರೆಸ್ ಹಾಕೊಳ್ಳ ಭುವಿ? ಸ್ಯಾರಿ. ಸ್ಯಾರಿಯಲ್ಲಿ ಚೆನ್ನಾಗಿ ಕಾಣಿಸ್ತೀನ, ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತೀನ? ಸ್ಯಾರಿ ನಿಚ್ಚ. ಓಕೆ. ಸೊ ಗೈಸ್, ನಮ್ಮದು ದೇವಸ್ಥಾನ ಹೆಂಗೆ ಅಂತ ಅಂದರೆ, ನಾವು ಮನ್ ನಮ್ಮ ಮನೆ ದೇವರು, ಮಾಧವ್ರ ಮನೆ ದೇವರು ಆ ವರ್ಷ ತಿಂಗಳಲ್ಲಿ ಒಂದು ಫಸ್ಟ್ ಮಂಗಳವಾರ ಓಪನ್ ಆಗೋದು. ಹಾಗಾಗಿ ಇವತ್ತು ಕ್ಲಾಸ್ ಇದೆ. ಬಟ್ ಹೇರ್ ಸ್ಟೈಲ್ದು ಪ್ರಾಕ್ಟೀಸ್ ಸೆಕ್ಷನ್ ಇರೋದ್ರಿಂದ ನಮ್ಮ ಪ್ರಿಯಾ ನಮ್ರತ ಅವ್ರು ನೋಡ್ಕೋತಾರೆ. ಹಂಗಾಗಿ ಹೋಗ ಹೋಗೋಣ ಅಂತ ಅಂದ್ಕೊಂಡು ಆಲ್ರೆಡಿ ಒಂದು ಫೈವ್ ಮಂತ್ಸ್ ಆಯಿತು ಅಂತ ಅನ್ಕೋತೀವಿ. ಹೋಗಿ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಹೋಗೋಣ ಅಂತ ಹೇಳಿ ಬೇಗ ಎದ್ದಿದ್ದೀವಿ. ನಾನು, ಮಮ್ಮಿ, ಮಾಧು, ನಮ್ಮ ಚಂದು ಎಲ್ಲರೂ ಹೋಗ್ತಾಯಿದ್ದೀವಿ. ಓಕೆ ಅಪ್ಪು, ಹೋಗು, ಬೇಗ ಫ್ರೆಶ್ ಅಪ್ ಆಗಿ ಬಾ, ಓಕೆನಾ? ಹ್ಞೂ ಹ್ಞೂ ನಾನು ರೆಡಿಯಾಗಿ ಪೂಜೆ ಎಲ್ಲ ಮುಗೀತು. ಟ್ರೆಡಿಷ್ನಲ್ ಆಗಿರಲಿ ಅಂತ ಈ ಥರ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಕರಿಮಣಿ ಸರ ಹಾಕೊಳ್ಳೋಣ, ಡಿಫ್ರೆಂಟಾಗಿರುತ್ತೆ ಈ ಸ್ಯಾರಿಗೆ ಅಂತ ಹೇಳಿ ಈ ಥರ ಸರನೂ ವೇರ್ ಮಾಡಿದ್ದೀನಿ. ಇವಾಗ ಟೈಮ್ ಆಲ್ರೆಡಿ ಆಯಿತು, ಹೊರಡಬೇಕು. ಮಾಧೂರು ಕೆಳಗಡೆ ಹೋದರು, ಚಂದುನು ಬಂದು ವೆಯ್ಟ್ ಮಾಡ್ತಿದ್ದಾನೆ. ಪೂಜೆ ಎಲ್ಲ ಮುಗೀತು. ಸೊ ನನಗೆ ಅಲಂಕಾರ ಮಾಡಿ ಪೂಜೆ ಮಾಡೋದು ಅಂದರೆ ಏನೋ ಒಂಥರ ಖುಷಿ.
ಇವಾಗ ಹೋದರೆ ಆಲ್ರೆಡಿ ಆರು ಮುಕ್ಕಾಲು ಆಗೇ ಹೋಯ್ತು ಗೈಸ್. ಬೇಗ ಎಷ್ಟು ಬೇಗ ಎದ್ರೂ ಟೈಮ್ ಆಗೇ ಬಿಡುತ್ತೆ, ಏನೋ ಗೊತ್ತಿಲ್ಲ. ಆಲ್ಮೋಸ್ಟ್ ನಾವು ಯಾವಾಗ ಹೋಗ್ಬೇಕಂದ್ರೂ ನಾವು ಐದು ಗಂಟೆಗೆ ಹೇಳಿ ನಾಲ್ಕು ಗಂಟೆಗೆ ಹೇಳಿ ಹೋಗೋ ಅಷ್ಟು ಹೊರಡೋ ಅಷ್ಟರಲ್ಲಿ ಕರೆಕ್ಟಾಗಿ ಏಳು ಗಂಟೆ ಆಗುತ್ತೆ. ಏಳು ಗಂಟೆಗೂ ನಮಗೂ ಏನು ಬಾಂಧವ್ಯ ಇದೆಯೋ ಗೊತ್ತಿಲ್ಲ. ಓಕೆ, ಇವಾಗ ಹೋಗಬೇಕು. ಆನ್ the way ಹೋಗ್ತಾ ಟಿಫನ್ ಮಾಡ್ಕೊಂಡು ಹೋಗಬೇಕು, ಯಾಕಂದರೆ ಹೆಲ್ತು ಕೂಡ ನೋಡಬೇಕಲ್ವ. ಆ ಟೂ ಅವರ್ಸ್ ಜರ್ನಿ ಇರೋದ್ರಿಂದ ತುಂಬ ಏನೋ ಹಸ್ಕೊಂಡೇನು ದೇವರು ಮಾಡಲೇಬೇಕು ಅಂತ ಏನಿಲ್ಲ, ನಾವು ನಾವು ಮಾಡ್ಕೊಂಡಿರೋದು. ಯಾವಾಗೋ ಒಂದ್ಸಲ ಮಾಡಿದ್ರೆ ಓಕೆ, ಬಟ್ ಯಾವಾಗಲೂ ಅದೇ ಕಂಟಿನ್ಯೂಟಿ ಇರಬಾರ್ದು. Okay, hello, good morning Chandu brother.
ಹಾಂ, ಗುಡ್ ಮಾರ್ನಿಂಗ್.
Appu, Madhu, ನಾನು ಮುಂದೆ ಆಯ್ತು.
ಹಾಂ, ಆಯ್ತು.
ಕರಿಷ್ಮಾ ಕಪೂರ್. ಅಪ್ಪು, ಏನ್ ಸಮಾಚಾರ?
ನಾವಿಲ್ಲಿ ಬಾಯ್ಸ್ ಕೂತೀರಿ, ನೀವು ಗರ್ಲ್ಸ್ ಕೂತೀರಿ.
ಹಾ, ಹೆಂಗೆ ನಾವು ಇಲ್ಲಿ ನಮ್ಮ ಮಾಮಿ ಅವ್ರು ಕೂತಿದ್ದಾರೆ ಅಲ್ವಾ ಇಂದ್ರಮ್ಮ ಅವರೇ? ಮತ್ತೆ ಎಷ್ಟೊತ್ತು ಬೇಕು ಹೋಗಕ್ಕೆ? ಒನ್ ಅಂಡ್ ಹಾಫ್ ಅವರಾ?
ಹಾಂ,
ಟೂ ಅವರ್ಸಾ? Two hours, okay.
Bengaluru.
ನಾವಿವಾಗ ಮಳವಳ್ಳಿಯಲ್ಲಿ ಸವಿರುಚಿ ಹೋಟೆಲ್ಗೆ ಬಂದಿದ್ದೀವಿ. ನಮ್ಮ ಮಮ್ಮಿಯವರು ಇಡ್ಲಿ ತಗೊಂಡಿದ್ದಾರೆ, ರವೆ ಇಡ್ಲಿ. ನಾನು ಪುಳಿಯೋಗರೆ. ಮಾಧು ಮತ್ತೆ ಅಪ್ಪು ಚಂದು ವೆಯ್ಟಿಂಗ್ ದೋಸೆಗೆ. ನಮ್ಮ ಮಾಧು ಅವರಿಗೆ ಬಿಸಿ ಬಿಸಿ ದೋಸೆ. ಏ, ಅಷ್ಟೊಂದು ಇಷ್ಟನಾ? ಹಾ, ಯಾವಾಗ ಬಂದ್ರು ದೋಸೆ ದೋಸೆ ದೋಸೆ.
ಹೌದು.
ಪಾಪ ಅವರಿಬ್ರು ಇನ್ನ ವೇಟಿಂಗು. ಚಂದು ಎಲ್ಲಿ ವೇಟಿಂಗು? ನಮ್ಮ ಅಪ್ಪು ಅವ್ರದ್ದು ಪೂರಿ. ಹಾ, ನಿಂದು ಸೆಟ್ ದೋಸೆನಾ? ಬಾ ಕೂತ್ಕೊಂಡ್ ತಿನ್ನಿಲ್ಲಿ.
ಇಲ್ಲ, ಇಡ್ಲಿ ತಗ್ಲಾ?
ಬೇಡ ಸಾಕು ನನ್ಗೆ. ಮಮ್ಮಿ ಬೇಕಾ ಇಡ್ಲಿ?
ಇಲ್ಲ.
ಮಮ್ಮಿ ಗುಂಡ್ ಗುಂಡಕದ್ ನಿಂತಾರನೆ. ನಾವಿವಾಗ ಮದು ಯಾವ ಊರು?
ಒಂಬತ್ತು.
ಉಮತ್ತೂರು. ನಮ್ಮ ಮನೆ ದೇವರಿಗೆ ಬಂದಿದ್ದೇವೆ ಅಪ್ಪು. ಸೊ ಮಂತ್ಲಿ ಒನ್ಸ್ ತೆಗಿಯೋದ್ರಿಂದ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಚಂದು ಅವರು ಫಸ್ಟ್ ಪ್ರಪ್ರಥಮ ಬಾರಿಗೆ ನಮ್ಮ ಮನೆ ದೇವರಿಗೆ ಅಲ್ವೇನಾ? ಹಾ, ಸುರಿಮಳೆ ನೋಡು ಎಷ್ಟು ರಶ್ ಐತೆ. ಸೊ ದೇವಸ್ಥಾನಕ್ಕೂ ರೀಚ್ ಆದ್ವಿ. ನಿಂಬೆಹಣ್ಣು ದೀಪ ಹಚ್ಚದ ಅಂತ ಹೇಳಿ ನಿಂಬೆಹಣ್ಣು ದೀಪ ಹಚ್ತಾ ಇದೀನಿ. ರೆಡಿ ಮಾಡ್ಕೊಂಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ.
ಹೆಣ್ದೇವ್ರು ಗಂಡೇವ್ರು ಎರಡು ಒಂದೇ ಕಡೆ ಇರೋದ್ರಿಂದ ಸೊ ಇವಾಗ ಹೆಣ್ದೇವ್ರದ್ದು ದರ್ಶನ ಮಾಡ್ಕೊಂಡು ಬಂದ್ವಿ. ಈಗ ಗಂಡೇವ್ರಿಗೆ ಬಂದಿದ್ದೀವಿ. ಸೊ ಹೆಣ್ದೇವರು ಉರುಕಾತೇಶ್ವರಿ ಗುಂತೂರಮ್ಮ, ಹೆಣ್ದೇವರು ಭುಜಂಗೇಶ್ವರ ಅಂತ ಎರಡು ಒಂದೇ ಊರಲ್ಲೇ ಇರೋದು. ಸೊ ಇವಾಗ ಹೋಗಿ ದರ್ಶನ ಮಾಡಬೇಕು ಗಂಡೇವ್ರದ್ದು. ಅದಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಬಟ್ ದರ್ಶನ ಕೂಡ ಅದೇ ಚೆನ್ನಾಗಾಯ್ತು. ಸೊ ಗೈಸ್, ನನ್ನ ತಮ್ಮ ನಾನು ಶಾರ್ಟ್ಸಲ್ಲಿ ಇದ್ದೀನಿ ವಿಡಿಯೋ ಮಾಡಬೇಡ ಅಂತ ಹೇಳ್ತಾನೆ. ಏಯ್ ಏನೋ ಬಾರ ಇಲ್ಲೇ, ಏನ್ ಯಾರು ಹಾಕೊಳ್ಳೋದೇ ಇಲ್ವಾ ಶಾರ್ಟ್ಸ್ನ? ಆ ಎಲ್ಗೋಯ್ತಿದ್ಯಾ? ನನ್ಗೋಸ್ಕರ ತುಪ್ಪ ತರಕ್ ಹೋಯ್ತವನೆ. ಚಂದು, ನಿನ್ ಕಾರ್ ಮೇಲಿರೋ ಧೂಳ್ ನೋಡು. ಥೂ. ನಾವು ದೇವಸ್ಥಾನದಿಂದ ದೇವಸ್ಥಾನ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಮ್ಮ ವರಲಕ್ಷ್ಮಿ ಅಕ್ಕನ ಮನೆಗೆ ಬಂದೆ. ಮನೇಲಿ ನನಗೂ ಬೇಜಾರಾಯ್ತಾ ಇರ್ತೈತೆ. ಸೊ ಹಂಗಾಗಿ ಅಕ್ಕನ ಮನೆಗೆ ಬಂದಿದ್ದೀನಿ ನಾನು. ನಮ್ಮ ಅಕ್ಕ ನನಗೋಸ್ಕರ ಬಜ್ಜಿ ಮಾಡ್ತಿದ್ದಾರೆ ಸೆಕೆಂಡ್ ಕಿಚನಲ್ಲಿ. ಆಲೆ ಬೇಯಿಸಿಟ್ಬಿಡವ್ರೆ, ತಿಂತಾ ಇದ್ದೀನಿ ನಾನು ಬಜ್ಜಿ. ಮಾವಿನಹಣ್ಣು ರೈಸ್ ಮಾಡಿಟ್ಟೈತೆ. ಅಕ್ಕ ಏನಿದು?
ಟೊಮೊಟೊ ಬಜ್ಜಿ ಅಂತ ಹೇಳ್ತೀವಿ ನಾವು, ಟೊಮೊಟೊ ಗ್ರೇವಿ ಅಂತಾರೆ ಒಬ್ಬೊಬ್ರು.
ಹ್ಞೂ ಮಾತುಗೆ ಇಷ್ಟ ಅಕ್ಕ ಅದು,
ಹಾಂ,
ಚೆನ್ನಾಗೈತೆ ಕ್ರಿಸ್ಪಿಯಾಗಿ.
ಏನು
ಹ್ಞೂ ಇವತ್ತಾಕೆ ಪೂಜೆ ಮಾಡಿಲ್ವಾ?
ಇವತ್ತಿಲ್ಲ ಊಟ
ಮಂಗಳವಾರವಿಲ್ಲ.
ಹೋಯ್ತಾ?
ತಿರುಪತಿ ಅಕ್ಕ, ಇದು ನಿಮ್ಮದು ಲೈಟಿಂಗ್ ಇಷ್ಟ ನನಗೆ. ಹಾಂ ಬಂತು. ನಿಮ್ಮನೆ ನೋಡ್ಬಿಟ್ಟು ಎಲ್ಲ ಹೋಮ್ ಟೂರ್ ಮಾಡಿ ಅಂತ ಕೇಳಬೇಕು, ನಮ್ಮನೆ ಮಾಡಿ ಸಾಕಾಯ್ತು ಅನ್ಕೋತಾ ಇರ್ತಾರೆ, ಇವ್ರ ಮನೆನೇ ಮಾಡಲಿಲ್ಲ ಇನ್ನ ಅವ್ರ ಮನೆ ಮಾಡ್ತಾರಾ ಅಂತ. ಸೊ ಇದಕ್ಕಿನ್ನೂ ಪಾಲಿಷ್ ಮಾಡಿಸಿಲ್ಲ ಅವರು. ನಮ್ಮ ಅಮ್ಮ ಅವರು ಬೇಗ ಹೋದ್ರು ಅಂತ ಹೇಳಿ ಬೇಗ ಬೇಗ ಮಾಡಿಸ್ಬಿಟ್ಟಿದ್ರು. ಇನ್ನೂ ಕೆಲವೊಂದೆಲ್ಲ ಸೆಟಪ್ ಮಾಡ್ಬೇಕಲ್ವಾ ಅಕ್ಕ? ಸೋಫಾ ಮೇಲ್ಗಡೆ ಎಲ್ಲ ಆಗೈತೆ ಆಲ್ಮೋಸ್ಟು.
ಸೋಪು ಪೆಂಡಿಂಗ್.
ಹ್ಞೂ ಅಕ್ಕ ಇವಾಗ ಊಟ ಮಾಡ್ಕೊಂಡು ನನ್ನ ಜೊತೆ ವಾಕ್ ಮಾಡ್ಕೊ ಬತ್ತೀಯ ತಾನೆ ಮನೆಗೆ?
ಹ್ಞೂ, ಬರ್ತೀನಿ.
ಏನದು ಮ್ಯಾಂಗೋದು?
ಜ್ಯೂಸ್.
ಯಾಕ ಈ ಟೈಮಲ್ಲಿ, ಊಟದ ಟೈಮಲ್ಲಿ?
ಏನಿಲ್ಲ, ಊಟ ಆದ್ಮೇಲೆ ಕುಡಿಬೇಕು, ಕುಡಿ.
ಓಕೆ ಓಕೆ ಓಕೆ. ನೀನು ಇದು ಮಾಡಿಸಿದ್ಯಾ?
ಇದು ಇದೆ ಕೆಳಗಡೆ.
ಓ, ಇದು ಈ ಸೈಡಲ್ಲಿ ಮಾಡಿಸಿದ್ದೀರಾ ನೀವು? ಅರೆ, ನಮ್ದು ಸ್ವಲ್ಪ ದೊಡ್ಡದು, ನಿಮ್ದು ಸ್ವಲ್ಪ ಚಿಕ್ಕದಷ್ಟೆ.
ದೊಡ್ಡ ತಗೊಂಬಂದಿದ್ದ, ನಾನೇ ಬೇಡ ಅಂದೆ, ಸಾಕು ಅಂದೆ.
ಸಾಕು ಬಿಡಿ. ಬಟ್ ಇದು ಕ್ಲೋಸ್ ಅಪ್ ಮಾಡಿದ್ಯಾಕ? ಇದು ಓಪನ್ ಇದ್ರೇ ಚೆನ್ನಾಗಿ ಕಾಣೋದು.
ಅಲ್ಲಿ ಏರ್ ಔಟ್ ಇದೆ, ಏರ್ ಔಟ್ ಇಟ್ಟಿದ್ದೀನಿ.
ಹ್ಞೂ, ಬಟ್ ಈ ಥರ ಇದ್ದಿದ್ರೆ ಇನ್ನೂ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ನಾವು ಇವಾಗ ಊಟ ಮಾಡ್ಕೊಂಡು, ನಾನು ಅಕ್ಕ ವಾಕ್ ಮಾಡ್ಕೊಂಡು ನಮ್ಮ ಮನೆ ಹತ್ರಕ್ಕೆ ಹೋಗೋದು. ಎಷ್ಟಾಕ ಫೈವ್ ಮಿನಿಟ್ಸ್ ಅಷ್ಟೇ ವಾಕಬಲ್ ಡಿಸ್ಟೆನ್ಸು.
ಕೊಡು, ತುಪ್ಪ ಕೊಡು.
ಏನು ಹೊಟ್ಟೆ ಉರಿ ನಿನಗೆ? ಗೈಸ್, ನಾನು ತುಪ್ಪ ಹಾಕವ್ರೆ, ಗೊಜ್ಜು ಹಾಕವ್ರೆ, ಎಲ್ಲ ಕೊಟ್ಟವ್ರೆ ಅಂತ ಹೊಟ್ಟೆ ಉರಿ ಇವನಿಗೆ, ಅಲ್ಲೇನೋ?
ಏನಿಲ್ಲಪ್ಪ.
ಮತ್ತೆ ಯಾಕಂದೆ ಯಾಕಂದೆ ಹೇಳು.
ಏನಂದ?
ನಾನು ಶಾರ್ಟ್ಸ್ ಹಾಕಿದ್ದೀನಿ, ವಿಡಿಯೋದಲ್ಲಿ ತೋರಿಸ್ಬೇಡ, ಯಾರು ನೋಡ್ತಾರೆ ನಿನ್ನ ಹೇಳು.
ಯಾರಿಲ್ಲ.
ಆ ಮತ್ತೆ ಯಾಕೆ ಹೇಳ್ತೀಯಾ?
ಯಾರಿಲ್ಲ, ಸುಮ್ಮನಂದ.
ಹೆಂಗೆ ಹೇಳ್ಬಿಡ್ತೀಯಾ ಸುಮ್ಮ ಸುಮ್ಮನೆ? ಚಂದು, ಯಾರ ಬಂದು ನಿಮ್ಮ ಮನೆಯವರು ನನ್ನ ಬ್ಲಾಗ್ ನೋಡ್ತಾರಲ್ಲ, ಅವ್ರು ಬಂದ್ಬಿಟ್ಟು ಒಂದು ಬಜ್ಜಿಯ ಕತೆ, ಒಂದು ಬಜ್ಜಿಯ ಕತೆ ನೆನಪಿದೆ.
ಹಾಂ,
ಸೊ ಗೈಸ್, ಅವ್ರು ಬಂದ್ಬಿಟ್ಟು ನಾನು ಮಾತಾಡ್ಸ್ಕೊಂಡು ನಂಗೆ ಚಂದು ಗೊತ್ತಾಗಿದ್ದೆ ಅವಾಗ, ಅದೇ ಒಂದು ಬಜ್ಜಿ ಕತೆ ಆವಾಗಿಂದ ಪರಿಚಯ ಆದ್ರಂತೆ ನಿಮ್ಗೆ ಅವರು. ಇವ್ರ ಮನೆಗೆ ಬಾಡಿಗೆಗೆ ಬಂದವರು ಅವರು.
ಯಾರು?
ಇನ್ನೊಂದು ಕೋಇನ್ಸಿಡೆಂಟು.
ಒಂದು ಬಜ್ಜಿ ಕತೆ. ಓ,
ನಾನು ನಿನ್ ಜೊತೆ ಬಜ್ಜಿ ವಿಷಯದಲ್ಲಿ ಮುನ್ಸ್ಕೊಂಡಿದ್ವಲ್ಲ ಸ್ವಲ್ಪ ದಿನ ನಾನು ನೀನು, ಅದನ್ನ ಬಂದು ಹೇಳ್ತಾ ಇದ್ರು ಅವರು. ಬ್ಲಾಗಲ್ಲಿ ನೋಡ್ಬಿಟ್ಟು ಓ ಚಂದು ಅಲ್ವಾ ಅಂತ ಅನ್ಕೊಂಡೆ ಅಂತ. ಇವಾಗ ಊಟದ ಸಮಯ. ಅಕ್ಕ, ಅವನ್ಗೆ ಜ್ಯೂಸು
ಏನು? ಅವ್ನು ಕುಡಿಯಲ್ಲ.
ಬರೀ ಮಾವಿನ.
ಓನ್ಲಿ ನನ್ಗ.